ಏನಾದ್ರು ದುಡ್ಡು ಕಾಸು ತಗೊಂಡು ಸುಮ್ಮನೆ ಇದ್ದೀರಾ? ಏಯ್, ಏನ್ ಕೆಲಸ ಮಾಡ್ತಾ ಇದ್ದೆ ನೀನು? ಆ ರೋಡ್ನೆಲ್ಲ ಹಾಳು ಮಾಡಕ್ ಅವ್ರು ಇಲ್ಲಿ. ಫಸ್ಟ್ ಗಾಡಿಗಳೆಲ್ಲ ಸೀಜ್ ಮಾಡು. ರೋಡ್ಗಳೆಲ್ಲ ಹಾಳಾಗೋಯ್ತು, ರೋಡ್ ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂತ ಹರಾಜು ಹಾಕ್ತಾರೆ. ನೀವು ನೋಡಿದ್ರೆ ರೋಡ್ಗಳ ಇದನ್ನೆಲ್ಲ ಹಾಳು ಮಾಡ್ತಾ ಇದ್ದೀರಿ. ಇಂಜಿನಿಯರ್ ಯಾರಪ್ಪ? ಇಲ್ಲಿ ಕುಡೇನೂರಲ್ಲಿ ರಸ್ತೆ ಮಾಡ್ತಾ ಇದ್ರಲ್ಲ, ರೋಡಲ್ಲಿ ಪೈಪ್ ಲೈನ್ ಮಾಡ್ತಾ ಇದ್ರು. ಏನ್ ಪೈಪ್ ಲೈನ್ ಇದು? KCL pipe ಲೈನಾ? ಪೈಪ್ ಲೈನ್ ಮಾಡ್ಬೇಕಾದ್ರೆ ರೋಡ್ ಕ್ಲಿಯರೆನ್ಸ್ ತಗೊಂಡಿದ್ದೀರಾ? ಆಯ್ತಪ್ಪ, ಯಾರು ಬಂದು ನನ್ನ ಹತ್ರ ಮಾತಾಡಿದ್ರಿ? ಇಲ್ಲ ಪೈಪ್ ಲೈನ್ ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ರಿ? ರೋಡಲ್ಲಿ ಹಿಂಗೆ ಹಾಳು ಮಾಡಕ್ಕೆ ಯಾರು ರೋಡ್ ಮಾಡೋದು? ಅಲ್ಲಪ್ಪ, ಒಂದು ಅಲ್ಲಿ ಊರಲ್ಲಿ ಪೈಪ್ ಲೈನ್ ಹೊಡಿತಾ ಇದ್ರಲ್ಲ, ಕ್ಲಿಯರೆನ್ಸ್ ತಗೊಂಡಿದ್ದೀರಾ?
ಕೆಸಿ ವ್ಯಾಲಿ ಕುಡೇನೂರಿನಲ್ಲಿ ಪೈಪ್ಲೈನ್ ಕಾಮಗಾರಿ ಅನಿರೀಕ್ಷಿತ ಭೇಟಿ.
PW road ರೋಡಲ್ಲಿ ಕ್ಲಿಯರೆನ್ಸ್ ತಗೋಬೇಕಲ್ಲ ನೀವು? ಯಾರು ಕಾಂಟ್ರಾಕ್ಟರ್ ಯಾರು ಇದು? ಹಾ, ಇದು ಕೆಲಸ ಸ್ಟಾಪ್ ಮಾಡ್ತೀವಿ. ಏನ್ ಇದು ಊರು ಒಳಗಡೆ ಏನ್ ಹಿಂಗ್ ಮಾಡಿದ್ರಿ? ದೊಡ್ಡ ಊರಿದು. ಆ ಊರಲ್ಲಿ ಹಿಂಗ್ ಮಾಡಿದ್ರೆ ಹೆಂಗ್ರಿ ಇದು? ಹಾ? ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ.
ಹಿಂದೆ ಹೋಗ್ಬೇಕಲ್ಲಪ್ಪ, ಹಿಂದೆ ಬನ್ನಿ, ಹೋಗ್ಬೇಕಲ್ಲ.
ಏ ರಾಜು, ರಾಜು, ಏಯ್, ಏನ್ ಕೆಲಸ ಮಾಡ್ತಾ ಇದ್ದೆ ನೀನು? ಆ ರೋಡ್ನೆಲ್ಲ ಹಾಳು ಮಾಡಕ್ ಅವ್ರು ಇಲ್ಲಿ. ಆ ಪರ್ಮಿಷನ್ ತಗೊಂಡಿದಾರ ನಿನ್ನ ಹತ್ರ? ಬಸ್ ಗಾಡಿಗಳೆಲ್ಲ ಸೀಜ್ ಮಾಡು. ರೋಡ್ಗಳೆಲ್ಲ ಹಾಳಾಗೋಯ್ತು, ರೋಡ್ ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂತ ಹರಾಜು ಹಾಕ್ತಾರೆ. ನೀವು ನೋಡಿದ್ರೆ ರೋಡ್ಗಳ ಇದನ್ನೆಲ್ಲ ಹಾಳು ಮಾಡ್ತಾ ಇದ್ರಿ. ಆ ಫಸ್ಟ್ ಸ್ಟಾಪ್ ಮಾಡ್ಸು. ಏನ್ ಮಾಡ್ತಾ ಇದ್ದೀನಿ ನಾನು ಹೇಳೋವರೆಗೂ ಕೂಡ. ಏನಾದ್ರು ದುಡ್ಡು ಕಾಸು ತಗೊಂಡು ಸುಮ್ಮನೆ ಇದ್ದೀರಾ? ಸ್ಟಾಪ್ ಮಾಡು ಮೊದಲು.
ಏಯ್, ಏನೇ ಇದು?
ಈ ರೋಡ್ ಇಲ್ಲ, ಈ ಸಲ ಹಾಳು ಮಾಡೋರು ಏನ್ ಮಾಡ್ತಾ ಇದ್ರು ನೀವು? ಆಯ್ತಪ್ಪ, ರೋಡ್ ಏನ್ ಮಾಡೋದು? MLA road ಮಾಡ್ಲಿಲ್ಲ, MLA road ಮಾಡ್ಲಿಲ್ಲ ಅಂತಾರೆ. ಆ? ಕನಿಷ್ಠ ಹೇಳ್ಬೇಕಲ್ಲ ನೀವು. ಹೇಳ್ಬೇಕಲ್ಲ, ಹಿಂಗೆ ಊರಲ್ಲಿ ಹಿಂಗಾಗಿದೆ ಅಂತಲ್ಲ. ಗ್ರಾಮ ಪಂಚಾಯತಿ ಸಂಬಂಧ ಬರಲ್ಲ, PW road ಇದು. ಕೆಲಸ ಸ್ಟಾಪ್ ಮಾಡಕ್ಕೆ ಹೇಳಿದ್ದೀನಿ ನಾನು.